ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಏನಪ್ಪ ವಿಡಿಯೋ ಸ್ಟಾರ್ಟ್ ಆಗ್ತಿದ್ದಂಗೆ ನಿಮ್ಮ ಮೆಣಸಿನ್ಕಾಯಿ ತೋರಿಸ್ತಿದ್ದಾಳೆ ಅಂತನಾ? ನಾನಿದು ಇಲ್ಲಿ ಮದುವೆಗೆ ಬಂದಮೇಲೆ ಸೆಕೆಂಡ್ ಟೈಮ್ ಖಾರದ ಪುಡಿಯನ್ನು ಮಾಡಿಸ್ತಾ ಇದ್ದೀನಿ. ಈ ಸಲ ಸ್ವಲ್ಪ ಜಾಸ್ತಿನೇ ಮಾಡಿಸ್ತಿದ್ದೀನಿ.
ನೆಕ್ಸ್ಟ್ ಟೈಮ್ ತಾಟ್ ತಂದಾಗ ಒಂದು ತಾಟ್ ಎತ್ತಿಟ್ಕೊಂಡು ತಾಟ್ ತರ್ತೀವಲ್ಲ. ಖಾರ ಖಾರ.
ಫಸ್ಟ್ ಟೈಮ್ ಖಾರದ ಪುಡಿ ಮಾಡಿದಾಗ ಇನ್ನು ಲೈಫಲ್ಲಿ ಯಾವಾಗಲೂ ಖಾರದ ಪುಡಿ ಮಾಡೋ ತಲೆನೋವು ಹೋಗಲ್ಲ, ಇನ್ನು ದುಡ್ಡು ಕೊಟ್ಟು ತೊಗೊಂಡು ಬಂದು ತಿಂದರೂ ಪರವಾಗಿಲ್ಲ, ನಾನಂತೂ ಮಾಡೋಕ್ಕೆ ಬರಲ್ಲ ಅಂತ.
ಘಾಟು. ಮುಖ ಮುಟ್ಕೊ.
ಬಟ್ ಅದಾದಮೇಲೆ ಕಲಬೆರಕೆಯಿಂದ ಕೆಲವು ಬ್ರ್ಯಾಂಡ್ಗಳು ಬ್ಯಾನ್ ಆಗಿದೆ ಅಂತ ಗೊತ್ತಾದ ಮೇಲೆ ಅಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬಾ ಹೇಳಿದ್ರು. ಸೊ ಹಂಗಾಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಹೋದ ವರ್ಷ ಕೂಡ ನಾನು ಮಂಜು ಇಬ್ಬರು ಸೇರಿಕೊಂಡು ಮನೆಯಲ್ಲಿನೇ ಇದ್ರದ್ದು ಅರ್ಧದಷ್ಟು ಖಾರದ ಪುಡಿಯನ್ನು ಮಾಡಿದ್ವಿ ಮಿಕ್ಸಿಯಲ್ಲಿ. ಆವಾಗ ತುಂಬ ಕಷ್ಟ ಆಗೋಯ್ತು ಹೆಲ್ತ್ಗೆ, ಎಲ್ಲದ್ರದ್ದು ಘಾಟು ಜಾಸ್ತಿ ಆಗಿಬಿಟ್ಟು ಇಬ್ರಿಗೂ ಹೆಲ್ತ್ ಪ್ರಾಬ್ಲಮ್ ಆಯಿತು. ಅಂದರೆ ಲೈಕ್ ಅವ್ರಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಯಿತು, ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಯ್ತು. ಇನ್ನು ಇದಂತೂ ಅಮ್ಮ ಅವರು ಬೆಳೆದದ್ದು ಹೊಲದಲ್ಲಿ ತೊಗೊಂಡೋಗು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಕೊಡು ಅಂತ ಹೇಳಿದ್ದೆ, ಕೊಟ್ಟಿದ್ರು. ಅದ್ರದ್ದು ಕ್ಲೀನ್ ಮಾಡಬೇಕಿತ್ತು. ಸೊ ಅದ್ರದ್ದು ಪ್ರೊಸೆಸ್ ಇದೆ. ನನಗೆ ಈ ಥರ ಎಲ್ಲ ಕ್ಲೀನ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಫಸ್ಟೆಲ್ಲ ಅಮ್ಮ ಕೊಟ್ಟರೆ ಈ ಥರ ಎಲ್ಲ ರೆಡಿ ಮಾಡಿಕೊಟ್ರೆ ಗುಡ್ಡೆ ಹಾಕಿದ್ರಲ್ಲಿ ಕಲ್ಲು ಮಣ್ಣು ಈ ಥರದ್ದೆಲ್ಲ ಏನಾದರೂ ಇದ್ದರೆ ಆಯ್ತಿದ್ದೆ. ಬಟ್ ಇದು ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ಮಾಡಿದ್ದು. ಖುಷಿ ಆಯಿತು, ಕಲಿಯೋಕ್ಕೊಂದು ಚಾನ್ಸ್ ಸಿಕ್ತು.
ಆಗದಿರೋ ಕೆಲಸಗಳೆಲ್ಲ ಮಾಡಿಸೋದು ನಮ್ಮ ಹತ್ರ.
ತೊಟ್ಟು ಮಾತ್ರ ಬ ಓಹೋ ಡೌರಾಜ, ತೊಟ್ಟು ಮಾತ್ರ ಬಿಡಿಸ್ಕೊಡಿ, ನಾನು ಬಿಡಿಸ್ತೀನಿ. ಎಂತ ಕೆಮ್ಮು ಬಂದಿದ್ದು? ಎಂತ ಕೆಮ್ಮು? ಕೆಲವರು ಮೆಣಸಿನ್ಕಾಯಿ ತೊಟ್ಟನ್ನ ಬಿಡಿಸ್ತಾರೆ, ಕೆಲವರು ಬಿಡಿಸಲ್ಲ. ಬಟ್ ಮಂಜು ಬಿಡಿಸೋಣ, ಕಲರು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಸೊ ಆಯಿತು, ಸ್ವಲ್ಪ ನೀವು ಬಿಡಿಸ್ಕೊಡಿ, ಇನ್ನು ಮಿಕ್ಕಿದ್ದು ನಾನು ಬಿಡಿಸ್ಕೋತೀನಿ ಅಂತ ಹೇಳಿದೆ.
ತನಕ ಕ್ಲೀನ್ ಮಾಡ್ಬಿಡೋಗ್ಲ ನಾನು. ಅದು ಟೈಮ್ ಆಯ್ತದೆ.
ಅವರೂ ನನ್ನ ಕೈಲಾಗಲ್ಲ ಜಾಸ್ತಿ ಮಾಡೋದಕ್ಕೆ, ಹೋಗಬೇಕು ಅಂತ ಹೇಳ್ತಾಯಿದ್ರು. ಅಂದರೆ ಹೊರಗಡೆ ಹೋಗಬೇಕು, ಹೇರ್ ಕಟ್ ಎಲ್ಲ ಮಾಡಿಸೋಕ್ಕಿದೆ ಅಂತ. ಸೊ ಹಾಗಾಗಿ ಸ್ವಲ್ಪ ಮಾಡಿಕೊಟ್ಬಿಟ್ಟು ಹೋಗಿ, ಮಿಕ್ಕಿದ್ದು ನಾನು ಮಾಡ್ಕೊಳ್ತೀನಿ ಅಂತ ಹೇಳಿದೆ.
ಕಟ್ಟಿಟ್ಬಿಡು, ಆಗೋದಿಲ್ಲ. ಬಿಸಿ ಹೋಯ್ತದೆ. ಸೆಕೆ ಅಂದ್ರೆ ಕಟ್ಕೊತೀನಿ, ಸೆಕೆ ಹೋಗೋದಿಲ್ಲ.
ಮತ್ತು ಅಲ್ಲಿ ನಾವಿಬ್ಬರು ಮಾತಾಡ್ತಾ ಇರೋ ಕಾನ್ವರ್ಸೇಷನ್ ಏನಂದರೆ, ಲಾಸ್ಟ್ ಟೈಮ್ ಮಾಡಿದಾಗ ಅವ್ರು ಅಂದ್ಕೊಂಡ್ರು ಹುರಿದಾಗ ಅದು ತುಂಬ ಘಾಟಾಯಿತು ಅಂತ.
ಬಿಸಿ ಮಾಡಿದ್ರೆ ಕಟ್ಕೊತೀನಿ ಹೋಗ್ತೀನಿ.
ಹೌದು, ಹುರಿದಾಗನೂ ಘಾಟಾಗುತ್ತೆ, ಮತ್ತು ಅದು ಪೌಡರ್ ಮಾಡಿಬಿಟ್ಟು ಒಂದ್ರಿ ಮಾಡಿದಾಗನೂ ಸಿಕ್ಕಾಪಟ್ಟೆ ಘಾಟಾಗುತ್ತೆ.
ಎಲ್ಲ ಪುಡಿ ಮಾಡಿದ್ರೆ ಬೇಜಾರಿಲ್ಲ ನನಗೆ ಆ್ಯಕ್ಚುಲಿ.
ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ವಿ ನಾವು. ಹೋದ ವರ್ಷ ನಮಗೆ ನಾವು Youtube Channel ಇರಲಿಲ್ಲ ನಮಗೆ. ಈ ಸಲ ಏನೋ ಮಾಡ್ತಾಯಿದ್ದೀವಿ, ಅದರದ್ದೊಂದು ವೀಡಿಯೋ ಮಾಡ್ಕೊಳ್ಳೋಣ ಅನ್ನೋದಷ್ಟೇ. ಒಂದು ಡೈಲಿ ಲಾಗ್ ಅಂತ ಅಂದಮೇಲೆ ನಾವು ಮಾಡೋದನ್ನೇ ತಾನೇ ನಾವು ಮಾಡಾಕೋದು, ಬೇರೆಯವ್ರು ಮಾಡೋದನ್ನೇನು ಎಡಿಟ್ ಮಾಡಿಬಿಟ್ಟು ನಾವು ಮಾಡಿದ್ವಿ ಅಂತ ಏನು ಹಾಕಲ್ಲ. ಕೆಲವ್ರಿಗೆ ಹೆಂಗೆ ಅಂದರೆ, ಮೊದಲೆಲ್ಲ ಯಾವುದೇ ವೀಡಿಯೋ ಮಾಡೋಕ್ತಾ ಇರಲಿಲ್ಲ, ಯಾರ ಕಣ್ಗೂ ಕಾಣಿಸ್ತಿರ್ಲಿಲ್ಲ ನಾವು ಮಾಡೋ ಕೆಲಸ. ಇವಾಗಾದರೆ ವೀಡಿಯೋ ಮಾಡ್ತೀವಿ, ಮಾಡು ಎಲ್ಲನೂ ಮಾಡೋದಾಗಿದ್ರೆ ಇನ್ನೂ ಬೇಜಾನ್ ವೀಡಿಯೋ ಮಾಡ್ಬೋದಿತ್ತು. ಬಟ್ ಮಾಡೋ ಇಷ್ಟು ವೀಡಿಯೋನು ಎಲ್ಲಿ ತುಂಬ ಹೊಗಳಿಕೆ ಸಿಕ್ಬಿಡುತ್ತೋ ಅಂತ ಸಿಕ್ಕಾಪಟ್ಟೆ ತೆರೆಮರೆ ಹಿಂದೆ ಹುರ್ಕೊಳ್ತಿದ್ದಾರೆ.
ಹುರ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳಲ್ಲ. ನಾವು ಮಾಡೋ ಕೆಲಸದ ಬಗ್ಗೆ ನನಗೆ ತುಂಬಾ ಪ್ರೀತಿ ಇದೆ, ಗೌರವ ಇದೆ, ಹಾಗೆ ಜಂಬನೂ ಇದೆ.
ಹ್ಞೂ
ನೋಡೋ ಇಪ್ಪತ್ತು ಜನನೇ ನೋಡಲಿ ಯೂಟ್ಯೂಬಲ್ಲಿ, ಅಷ್ಟೇ ಸಾಕು, ಅದೇ ಖುಷಿ.
ಅಷ್ಟೇ ಸಾಕಲ್ಲ, ಬೇಕಿನ್ನು.
ಇದು ನನ್ನ ಲೈಫ್ ಟೈಮ್ ಮೆಮೊರಿಯಾಗಿ ಉಳಿದಿರುತ್ತೆ. ಯಾಕಂದರೆ ಇಂಥ ಟೈಮಲ್ಲಿ ನಾವು ಹೀಗಿದ್ವಾ, ಈ ಥರನೂ ಒಂದು ಕೆಲಸ ಮಾಡಿದ್ವಾ, ಅಥವಾ ಈ ಥರನೂ ನಾವು ಕಾಣಿಸ್ತಿದ್ವಾ ಅನ್ನೋದಕ್ಕೊಂದು ಒಳ್ಳೆ ಮೆಮೊರಿ ಸೇವರ್ ಇದು ನನಗೆ ಯೂಟ್ಯೂಬ್. ಆನ್ ಸ್ಕ್ರೀನ್ ಹತ್ತು ನಿಮಿಷದಲ್ಲಿ ನಿಮಗೆ ಇದೆಲ್ಲ ತೋರಿಸ್ಬಿಡ್ತೀವಿ, ಬಟ್ ಆಫ್ ಸ್ಕ್ರೀನ್ ಎಷ್ಟು ಕೆಲಸ ಮಾಡಿರ್ತೀವಿ, ಇದರಲ್ಲಿ ಎಷ್ಟು ಕಟ್ ಮಾಡಿರ್ತೀವಿ ನಮಗೆ ಗೊತ್ತು, ಎಷ್ಟು ಟೈಮ್ ಇರ್ತಿರುತ್ತೆ ಅಂತ. ಆ್ಯಂಡ್ ಮೇಯ್ನ್ ನಾನು ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದು ನನ್ನ ಮೈಂಡನ್ನ ನಾನು ಆ್ಯಕ್ಟಿವ್ ಆಗಿ ಇಡಬೇಕು ಅಂತ. ಸೊ ನಾವು ದಿನನಿತ್ಯ ಮಾಡೋ ಕೆಲಸನೇ ವೀಡಿಯೋ ಮಾಡೋದು, ವೀಡಿಯೋ ಮಾಡೋದು ಒಂದು ಎಕ್ಸ್ಟ್ರಾ ಕೆಲಸ, ಜೊತೆಗೆ ಎಡಿಟಿಂಗ್ ಒಂದು ಎಕ್ಸ್ಟ್ರಾ ಕೆಲಸ. ಸೊ ಇದೆಲ್ಲ ನಮ್ಮನ್ನು ಬ್ಯುಸಿಯಾಗಿಡುತ್ತೆ. ಇನ್ನು ಮಂಜು ಮಾಡಿಕೊಟ್ಬಿಟ್ಟು ನನಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಬಿಟ್ಟು ಅವರು ಹೊರಗಡೆ ಹೋದರು, ಹೇರ್ ಕಟ್ಟಿಂಗ್ ಎಲ್ಲ ಮಾಡ್ಸೋಕ್ಕಿದೆ ಅಂತ ಹೇಳ್ಬಿಟ್ಟು. ಇನ್ನು ಉಳ್ದಿದ್ದನ್ನು ಇದನ್ನೆಲ್ಲ ನಾನು ಬಿಡಿಸ್ಕೊಂಡೆ. ಹಾಗೆಯೇ ಎಲ್ಲದನ್ನು ಕೂಡ ಕವರ್ಗೆ ಹಾಕಿ ಕಟ್ಟಿಟ್ಟೆ, ಕ್ರಿಸ್ಪಿನೆಸ್ ಎಲ್ಲ ಹೋಗ್ಬಿಡುತ್ತೆ ಅಂತ. ಅದಾದಮೇಲೆ ಇನ್ನು ಮೆಣಸಿನ್ಕಾಯಿ ತೊಟ್ಟೆಲ್ಲ ಬಿಡಿಸಿದ್ದು, ಅದ್ರದ್ದು ಬೀಜಗಳೆಲ್ಲ ಉದುರಿರುತ್ತೆ ಕೆಳಗಡೆ, ಅದನ್ನು ಕೂಡ ಮನೆಯಲ್ಲಿ ಗಿಡ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಕವರ್ಗೆ ಅದನ್ನು ಕೂಡ ಎತ್ತಿ ಕಟ್ಟಿಟ್ಕೊಂಡೆ. ಯಾಕಂದರೆ ತುಂಬ ಒಳ್ಳೆ ಕ್ವಾಲಿಟಿ ಮೆಣಸಿನ್ಕಾಯಿ ಇದ್ದಿದ್ದರಿಂದ ಸೊ ಅದ್ರದ್ದು ಗಿಡಗಳು ಬಂದರೆ ಮನೇಲಿ ಡೈಲಿ ಯೂಸ್ಗೆ ಗ್ರೀನ್ ಚಿಲ್ಲಿ ಆಗುತ್ತೆ. ಸೊ ಹಂಗಾಗಿ ಅದ್ರದ್ದು ಸೀಡ್ಸ್ ಕೂಡ ಎತ್ತಿಟ್ಕೊಂಡಿದ್ದು. ಇನ್ನು ಇದು ಎಲ್ಲ ಕ್ಲೀನ್ ಮಾಡಿಟ್ಟೆ. ಇನ್ನು ನೆಕ್ಸ್ಟ್ ಡೇ ನಾವು ಸ್ಟಾರ್ಟ್ ಮಾಡಿದ್ವಿ. ಇನ್ನು ನಾನು ಫ್ರೈ ಮಾಡಿಕೊಟ್ಟೆ ಎಲ್ಲದನ್ನು. ಅವರು ಎಲ್ಲನೂ ಸೆಟಪ್ ಮಾಡಿಕೊಂಡು ಮಿಕ್ಸಿಯನ್ನು ಈಚೆನೇ ತೊಗೊಬಂದುಬಿಟ್ಟು ಸ್ವಲ್ಪ ಸ್ವಲ್ಪ ಲೈಟಾಗಿ ಗ್ರೈಂಡ್ ಮಾಡಿ ಅಂತ ಹೇಳಿದೆ.
ಇವಾಗೆಲ್ಲ ಈಗಲೇ ತೆಗಿಬೇಡಿ, ಸಿಂಪಲ್ಲಾಗಿ ಸಣ್ಣ ಆದರೆ ಸಾಕು. ಉಂಡು
ಬೇಗ ಬೇಗ ಮಾಡಿಕೊಡು, ದೊಡ್ಡವ್ರಂತ ಓಡಿಸ್ಬಿಟ್ಟು ಹಾಕ್ತೀನಿ ಅಂತ.
ಅದೇ ಲೈಟಾಗಿ ದಪ್ಪ ದಪ್ಪಕ್ಕಾಗಂಗೆ ಆದರೆ ಸಾಕು, ಅದು ತುಂಬ ಸಣ್ಣ ಆಗಲ್ಲ.
ಓಡಿಸ್ಬಿಟ್ಟು ಮಾಡ್ಬಿಟ್ಟು
ಒಂದ್ರಿ ಮಾಡ್ಕೊಂಡು ಮಾಡಿಕೊಂಡು ಅದೇ ಜರಡಿ ಹಿಡ್ಕೊಂಡು ಹಿಡ್ಕೊಂಡು ಮತ್ತೆ ಮತ್ತೆ ಮಾಡಬೇಕು. ಲಾಸ್ಟ್ ಟೈಮ್ ಹಂಗೆ ಮಾಡಿದ್ದು ನಾವು.
ಅದು ಆಗದೇ ಇರೋ ಕೆಲಸ.
ಅಲ್ಲಿ ನೀವು ಮಂಜುನ ನೋಡಿದ್ರಿ, ಲಾಸ್ಟ್ ಟೈಮ್ ಅವರು ಚಿಲ್ಲಿ ಪೌಡರ್ ಮಾಡುವಾಗ ಅನುಭವಿಸಿದ್ದು ಕಷ್ಟದಲ್ಲಿ ಈ ಸಲ ಬುದ್ಧಿ ಕಲ್ತ್ಬಿಟ್ಟಿದ್ದಾರೆ. ಕಣ್ಣಿಗೆಲ್ಲ ಗ್ಲಾಸು ಮಾಸ್ಕೆಲ್ಲ ಹಾಕ್ಕೊಂಡು ಫುಲ್ ಜಿಂಗ್ ಚಾಕ್ ಅಂತ ರೆಡಿಯಾಗಿ ಬಂದಿದ್ದರು. ಬಿಸಿಲಿಗೆ ಹಾಕಿದ ಮೆಣಸಿನ್ಕಾಯಿನ ಹಂಗೆ ಅಲ್ಲಿ ಹಂಗೆ ಕ್ರಿಸ್ಪಿ ಇತ್ತು, ಸೊ ಅದೇ ಥರ ಇಲ್ಲೂ ಸ್ವಲ್ಪ ಕ್ರಿಸ್ಪಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಹುರಿದಿದ್ದು. ಬಿಸಿಲಿಂದ ಬಿಸಿಲು ಕಮ್ಮಿ ಆಗಿಬಿಡ್ತು ಆ್ಯಕ್ಚುಲಿ, ಆವಾಗ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಹುರಿದ್ಬಿಟ್ಟು ತೆಗೆದಿಟ್ಕೊಬಿಡೋಣ, ಮತ್ತೆ ಮತ್ತೆ ಹಾಕೋಕ್ಕಾಗಲ್ಲ, ಇನ್ನು ಮತ್ತೆ ಮಳೆ ಸ್ಟಾರ್ಟ್ ಆಗುತ್ತೆ ಅಂತ ಬೇರೆ ಮುನ್ಸೂಚನೆ ಇತ್ತು. ಅದಕ್ಕೆ ರೆಡಿ ಮಾಡಿಬಿಡೋಣ ಅಂತ. ಅದಕ್ಕೂ ಮುಂಚೆನೇ ನಾವು ತೊಗೊಬಂದು ಒಂದು ವಾರನೇ ಆಗೋಗ್ಬಿಟ್ಟಿತ್ತು. ಬಟ್ ಮಳೆ ನಾನ್ ಸ್ಟಾಪ್ ಇದ್ದಿದ್ದರಿಂದ ಒಣಗೋಕ್ಕೆ ಹಾಕ ಹಾಕೋಕ್ಕೆ ಆಗಿರಲಿಲ್ಲ. ಅದಾದಮೇಲೆ ಒಂದು ಮೂರು ದಿನ ಗ್ಯಾಪ್ ಕೊಡ್ತು, ಆ ಗ್ಯಾಪಲ್ಲಿ ಇದೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟೆ ನಾನು. ಇದನ್ನೆಲ್ಲ ಹುರಿದು ಬಾಕ್ಸ್ಗಳಿಗೆ ಹಾಕಿ ಎತ್ತಿರ್ಸ್ಕೊಳ್ಳೋದು ಸುಮಾರು ಒಂದು ಆರು ಆರು ಕಾಲೆಲ್ಲ ಆಗೋಗ್ಬಿಡ್ತು ಈವ್ನಿಂಗ್. ಇನ್ನು ಮಂಜು ಅವ್ರ ಫ್ರೆಂಡ್ದು ಮದುವೆ ರಿಸೆಪ್ಷನ್ ಇತ್ತು ಅಂತ ಹೇಳಿಬಿಟ್ಟು ರೆಡಿ ಆಗಬೇಕು ಅಂದ್ಕೊಂಡು ಹೋಗಿದ್ರು.
ಹ್ಞೂ ತೆಗ್ದೆ. ಏನು ಒಳ್ಳೆ ಮದುಮಗನ ಥರ ರೆಡಿ ಆಗ್ಬಿಟ್ಟು ಸಾಕಾ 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 ಅಂತ ಕೇಳಿದ್ರೆ ಇನ್ನೆಂತ ಹೇಳಲಿ. <laughs> ಟಾಟಾ. ಇವತ್ತು ನಮ್ಗಂಗೆ ಅನ್ನಿಸ್ತಾ ಇರೋದು ನಮ್ಮ ಎಮರ್ಜೆನ್ಸಿಗೆ.
ಗಾಡಿಗಳು ಜಾಸ್ತಿ ಆದ್ರೆ ರೋಡ್ ಚಿಕ್ಕದಾಗುತ್ತೆ.
ಎಷ್ಟು ಹೋದ್ರು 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 ಸಾಕ್ತಾನೆ ಇಲ್ಲ ರೋಡು.
ಇನ್ನು ಅದರ್ ನೆಕ್ಸ್ಟ್ ಡೇ ಮೈಸೂರಲ್ಲಿ ಬೇರೆ ಫ್ರೆಂಡ್ದು ಮದುವೆ ಇತ್ತು. ಸೊ ಅಲ್ಲಿಗೆ ಹೊರಟ್ವಿ ಇಬ್ಬರೂ.
ಸಾಂಬಾರ್ ಬಸವ ಓಡ್ಬೋದು ರೋಡಲ್ಲಿ.
ಹಾಗೆಯೇ ಪಿರಿಯಾಪಟ್ಟಣ ಕಡೆಯಿಂದನೇ ಹೋಗೋದ್ರಿಂದ ಅಲ್ಲೇ ಖಾರದ ಪುಡಿ ಮತ್ತು ಅಕ್ಕಿ ತೊಳೆದಿಟ್ಟಿದ್ದೆ ನಂದು ಲಾಸ್ಟ್ ಲಾಗಲ್ಲಿ, ಅದು ಎಲ್ಲನೂ ರೆಡಿ ಮಾಡಿಸ್ಕೊಂಬಿಡೋಣ ಅಂದ್ಬಿಟ್ಟು ಎತ್ಕೊಂಡು ಹೋದ್ವಿ.
ಮಾಡಕ್ ತೆಗಿತೀನಿ, ಅವಾಗೆಲ್ಲ ಟ್ರಾಫಿಕ್ ಕಮ್ಮಿ ಆಗೋಗುತ್ತೆ. ಏನು ಭಾನುವಾರನೇ ಎಲ್ಲಿ ಹೋಗಿರ್ತಾರೆ?
ಬೈಕ್ ಇರ್ಬೇಕು ಆರಾಮಾಗಿ, ಇದಕ್ಕೆ ಬೈಕ್ ಇರ್ಬೇಕು. ಸೈಡ್ ಝೀ ಅಂತ ಓಡ್ಬೋದು.
ಬಂದ್ವಿ, ಬಂದು ಹುಡುಗ ಹುಡುಗಿಗೆ ವಿಶ್ ಮಾಡಿ ಅಲ್ಲಿದ್ದು ಮದುವೆ ಊಟನ ಮಾಡಿಕೊಂಡು ಬರ್ತಾಯಿದ್ವಿ. ಹಾಗೇ ಪೋಲಾರ್ ಬೇರ್ ನೋಡ್ತಿದ್ದಂಗೆ ನಮ್ಮ ಹಸ್ಬೆಂಡ್ ಅವರಿಗಂತೂ ಮಗು ಥರ ನಮ್ಗೆ ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ಕೊಂಡು ಕೂತ್ಕೊಂಡ್ರು. ಅಂದರೆ ಲೈಕ್ ಅವ್ರಿಗೆ ಐಸ್ ಕ್ರೀಮ್ ತುಂಬ ಇಷ್ಟ, ಅದರಲ್ಲೂ ಪೋಲಾರ್ ಬೇರ್ದು. ಸೊ ಓಕೆ ಹಂಗೆ ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಎಸ್ಪೆಷಲಿ ಹುಡುಗಿಯರು ಚಾಕ್ಲೇಟ್ ಮತ್ತು ಐಸ್ ಕ್ರೀಮ್ ಎಲ್ಲ ತುಂಬ ಇಷ್ಟಪಡ್ತಾರೆ. ಬಟ್ ನಾನು ಅದಕ್ಕೆ ಅಪೋಸಿಟ್, ನಾನು ಚಾಕ್ಲೇಟ್ ಐಸ್ ಕ್ರೀಮ್ ಓಕೆ ತಿಂತೀನಿ, ಬಟ್ ಚಾಕ್ಲೇಟ್ ಎಲ್ಲ ನಾನು ಇಷ್ಟನೇ ಪಡಲ್ಲ. ಬಟ್ ಅದಕ್ಕೆಲ್ಲ ನನಗೆ opposite Manju chocolate ice cream ಆ ಥರದ್ದೆಲ್ಲ ಅಂದರೆ ಸ್ವೀಟ್ಸ್ ಅಂದರೆ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಅವರಿಗೆ.
ಯಾರಿಗಾದರೂ ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನೋದಕ್ಕೆ ಇಷ್ಟ ಇದೆಯಾ? ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಕ್ಯಾಂಡಿ ಆರ್ ಐಸ್ ಕ್ರೀಮ್ ಏನಾದರೂ ತಿನ್ನಬೇಕಂತ ಅನ್ನಿಸ್ತಾ ಇರುತ್ತೆ ತುಂಬ ಮಳೆ ಆಗೋ ಟೈಮಲ್ಲಿ. ನಾನು ಊಟ ಮಾಡೋದು ಲೇಟೆ, ಐಸ್ ಕ್ರೀಮ್ ಕೂಡ ತಿನ್ನೋದು ಲೇಟೆ. ಅದರಲ್ಲೆಲ್ಲ ಮಂಜು ಎಕ್ಸ್ಪರ್ಟ್, ಬೇಗ ಐಸ್ ಕ್ರೀಮ್ ಎಲ್ಲ ತಿನ್ಕೊಬಿಡ್ತಾರೆ. ತುಂಬ ಕೋಲ್ಡ್ ಇರೋದ್ರಿಂದ ಹಲ್ಲಿಗೆಲ್ಲ ತಾಗಿಸ್ಕೊಳ್ಳೋಕ್ಕಾಗಲ್ಲ, ಸೊ ಹಾಗಾಗಿ ತುಂಬ ನಿಧಾನ ತಿಂತೀನಿ. ಹಾಗೆಯೇ ಮಳೆ ಕೂಡ ನಿಲ್ತಾನೇ ಇರಲಿಲ್ಲ, ತುಂಬ ಜೋರಾಗಿ ಸುರಿತಾನೇ ಇತ್ತು ಹುಣಸೂರು ರೀಚ್ ಆಗ್ತಿದ್ದಂಗೆ.
ಒಡ್ದೋಗುತ್ತೆ ಪಕ್ಕ. ತೆಗಿರಿ ಉಲ್ಟಾ ತಿರ್ಗಿಸ್ಬಿಟ್ಟು. ಬತ್ತಾ?
ಐಸ್ ಕ್ರೀಮ್ ತಿನ್ಕೊಂಡು ಬಂದ್ವಿ. ಪಿರಿಯಾಪಟ್ಟಣಕ್ಕೆ ಬಂದು ಅಲ್ಲಿ ಫ್ಲೋರಿಂಗ್ ಮಿಲ್ಲಲ್ಲಿ ಮಿಲ್ ಮಾಡಿಸ್ತಾ ಇದ್ದೀವಿ. ನಾನು ಹಾಕ್ಕೊಂಡು ಬಂದಿದ್ದ ಬಟ್ಟೆಗೂ ನಾನು ಮಾಡ್ತಾಯಿದ್ದಿದ್ದ ಕೆಲಸಕ್ಕೂ ಎರಡಕ್ಕೂ ಮ್ಯಾಚೇ ಇಲ್ಲ. ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಅದು ಸ್ವಲ್ಪ ಗ್ರ್ಯಾಂಡ್ ಡ್ರೆಸ್ ಇದ್ದಿದ್ದರಿಂದ, ಅದರಲ್ಲಿ ಖಾರದ ಪುಡಿದು ತಾಗಿದ್ರೆ ಎಲ್ಲೆಲ್ಲೋ ಆಗುತ್ತೆ ಅಂತ ಭಯ ಇತ್ತು.
ಬಟ್ ಈ ಥರ ಮಿಲ್ಲಿಗೆ ಬಂದು ಫಸ್ಟ್ ಟೈಮ್ ನಾನು ಮಾಡಿಸಿದ್ದು. ಮನೇಲೆಲ್ಲ ಆದರೆ ಡ್ಯಾಡಿ ತೊಗೊಂಡು ಹೋಗ್ತಿದ್ರು. ಇಲ್ಲಿ ನಾನು ಬಂದಿದ್ದೀನಿ. ಇಲ್ಲಿ ಮಂಜುಗಂತೂ ಆಗೋದೇ ಇಲ್ಲ, ಮಿಲ್ಲಲ್ಲಿ ಅದು ಡಸ್ಟ್ ಆರ್ತಾ ಇತ್ತು. ಸೊ ಹಂಗಾಗಿ ಡಸ್ಟ್ ಅಲರ್ಜಿ ಆಗುತ್ತೆ ಅಂದ್ಬಿಟ್ಟು ಅವ್ರು ಒಳಗಡೆ ಬಂದೇ ಇಲ್ಲ, ಆಚೆನೇ. ಹಾಗೆ ಮಾಡ್ತಾ ಮಾಡ್ತಾ ಮುಖ ಎಲ್ಲ ಉರಿಯೋದಕ್ಕೆ ಸ್ಟಾರ್ಟ್ ಆಗೋಗಿತ್ತು.
ಸರಿ ಖಾರ ಅದೇ, ಫೇಸ್ ಎಲ್ಲ ಉರಿತಾ ಇದೆ ನನಗೆ.
ಈ ಥರ ಪುಡಿ ಎಲ್ಲ ಬಿಡಿಸಿ ಆರಿಸ್ಬಿಟ್ಟೆ, ಬಾಕ್ಸಿಗೆ ತುಂಬ್ಕೋಬೇಕು. ಸಿಕ್ಕಾಪಟ್ಟೆ ಸುಟ್ಟೋಗ್ತಾ ಇರುತ್ತೆ, ಇಲ್ಲಾಂದರೆ ಎಲ್ಲ ಒಳಗಡೆ ಮುದ್ದೆ ಮುದ್ದೆ ಥರ ಆಗೋಗ್ಬಿಡುತ್ತೆ. ಸೊ ಹಂಗಾಗಿ ಆರಿಸ್ದೆ. ಹಂಗೆ ಅಕ್ಕಿ ತೊಳೆದಿಟ್ಟಿದ್ನಲ್ಲ ನನ್ನ ಲಾಸ್ಟ್ ವ್ಲಾಗಲ್ಲಿ, ಅದನ್ನು ತೊಗೊಬಂದು ತರಿ ಮತ್ತು ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊಂಡೆ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ರಾಬ್ಲಮ್ ಆಗುತ್ತೆ. ಯಾಕೆ ವಿಡಿಯೋ ಮಾಡೋದು ನಾವು ಯೂಟ್ಯೂಬ್ಗೆ?
ಹೆದರ್ಕೊಬಿಟ್ರಾ? ಇದು ಮನೇಲೇ ಮಾಡಿದಲ್ವಾ ಅದಕ್ಕೆ.
ಹಂಗೆ ಮಾಡಿದ್ವಲ್ಲ, ಹಿಂಗೆ ಯೂಟ್ಯೂಬ್ ಇತ್ತಲ್ಲ, ವಿಡಿಯೋ ಮಾಡ್ಕೊಬಿಡೋಣ ಅಂತ.
Thank you so much for watching my video.